ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನನ್ನ ನಾಷ್ಟಕ್ಕೆ ಚಪಾತಿ ಮತ್ತು ಚೌಳಿಕಾಯಿ ಪಲ್ಯ ಮತ್ತು ನುಗ್ಗಿಕಾಯಿ ಪಲ್ಯನ ಮಾಡ್ಕೊತೀನಿ ರೀ. ಸಿಂಪಲ್ಲಾಗಿ ಪಟ್ ಅಂತೇಳಿ ಒಂದು 4-5 ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ತೀನಿ. ಚೌಳಿಕಾಯಿ ಪಲ್ಯ ಅಂತೂ ಭಾಳ ಮಸ್ತ್ ಆಗುತ್ತೆ ರೀ. ಚಪಾತಿ ರೊಟ್ಟಿಗಂತೂ ಭಾಳ ಇಷ್ಟ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಚೌಳಿಕಾಯಿ ಪಲ್ಯ ಅಂದ್ರೆ ಪಂಚಪ್ರಾಣ ನೋಡಿರಿ. ಚೌಳಿಕಾಯಿ, ಬದ್ನಿಕಾಯಿ ಇವಂತೂ ಫೇವ್ರೇಟ್ ಪಲ್ಯ ರೀ ಎಲ್ಲರಿಗೆ. ಅದು ಹೆಂಗೆ ಗೊತ್ತೇನ್ರಿ, ಚೌಳಿಕಾಯಿ ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ ಚಪಾತಿಗೆ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಆಗುತ್ತೆ ರೀ. ಮತ್ತು ಮಾಡೋದನ್ನು ಭಾಳ ಈಜಿ ರೀ. ಇದಕ್ಕೇನು ಜಾಸ್ತಿ ಮಸಾಲೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಮತ್ತು ಟೈಮ್ನು ಜಾಸ್ತಿ ಬೇಕಾಗಿಲ್ಲ. ಈಗ ಫಸ್ಟಿಗೆ ಚೌಳಿಕಾಯಿನ ಒಂದು ಸ್ವಲ್ಪ ಹುರ್ಕೊಂತೀನಿ ರೀ. ಒಂದು 2-3 ನಿಮಿಷ ಹುರ್ಕೋಬೇಕಾಗುತ್ತೆ. ಅದು ಹುರಿಯೋದು ಅಷ್ಟೇ ಟೈಮ್ ಹಿಡಿತೈತ್ರಿ. ಒಗ್ಗರಣೆ ಹಾಕೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಯಾಕಂದ್ರೆ ಮನಿ ಪ್ಲ್ಯಾಂಟ್ ಹೊರಗಡೆಯಿಂದ ತಂದು ಇದ್ರೊಳಗೆ ಒಂದು ಸ್ವಲ್ಪ ಉದ್ದಂದ ಹಾಕಿದ್ದೆ ರೀ. ಅದನ್ನ ಸ್ವಲ್ಪ ಸರಿ ಮಾಡಿಟ್ಟೆ. ಯಾಕಂದ್ರೆ ಅದು ಜಾಸ್ತಿ ಉದ್ದ ಐತಲ್ರಿ, ಹಿಂಗೆ ಕೆಳಗೆ ಬರಾಕತ್ತಿತ್ತು. ಸ್ವಲ್ಪ ಹಸಿರು ಇದ್ಬಿಟ್ರೆ ಚಂದ ಕಾಣ್ತಲ್ರಿ. ಅದಕ್ಕಂತೇಳಿ ಸ್ವಲ್ಪ ಹಾಕಿ ಇಟ್ಟಿದ್ದೀನಿ ಒಂದು ಬಾಟಲ್ ಒಳಗೆ, ಗ್ಲಾಸಿನ ಬಾಟಲ್ ಒಳಗೆ. ಮತ್ತು ಅದು ಒಂದು ಏನದು ಪಿಂಗಾಣಿದು ಬರ್ತೈತಲ್ರಿ, ಅದ್ರೊಳಗೂ ಹಾಕಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ನೀರೊಳಗೆ ಹಾಕಿಟ್ರೆ ಚಲೋ ಬರ್ತೈತೋ ಏನು ಮಣ್ಣೊಳಗೆ ಹಾಕಿಬಿಟ್ರೆ ಚಲೋ ಬರ್ತೈತೆ ಅಂತ ನನಗೂ ಕನ್ಫ್ಯೂಸ್ ಐತ್ರಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮಣ್ಣೊಳಗೆ ಅಂದ್ರೆ ನಮ್ಮ ಪಾಟ್ ಒಳಗೆ ಮಣ್ಣು ತುಂಬಿಟ್ಟು ಹಾಕಬೇಕು ಏನು ನೀರೊಳಗೆ ಇಟ್ರೆ ಚಲೋ ಅಂತೇಳಿ. ಬಟ್ ನಾನಿಲ್ಲಿ ಹೊರಗಡೆ, ಇಲ್ಲಿ ಅಡುಗೆ ಮನೆಯೊಳಗೆ ನೀರೊಳಗೆ ಹಾಕಿಟ್ಟಿದ್ದೀನಿ ರೀ. ಹೊರಗಡೆ ಬಾಗಿಲ ಹತ್ರ ಒಂದು ಪಾಟ್ ಒಳಗೆ ಮಣ್ಣೊಳಗೆ ಹಾಕಿಟ್ಟಿದ್ದೀನಿ. ಈಗ ಚೌಳಿಕಾಯಿ ಪಲ್ಯ, ಸಾರಿ, ಚೌಳಿಕಾಯಿನ ಹುರ್ಕೊಂತನ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಮತ್ತು ನುಗ್ಗಿಕಾಯಿನ ಕುದಿಸಿಟ್ಟಿದ್ದೀನಿ ನಾನು ಆಲ್ರೆಡಿ. ಫಸ್ಟಿಗೆ ಜಳಕಕ್ಕೆ ಹೋಗಿಂತ ಮುಂಚೆನೇ ಎದ್ದ ಕೂಡಲೇ ನುಗ್ಗಿಕಾಯಿ ಕುದ್ಸಾಕೆ ಇಟ್ಟಿದ್ದೆ ರೀ. ಅವು ನುಗ್ಗಿಕಾಯಿನೂ ಕುದ್ದಾವು. ಫಸ್ಟಿಗೆ ನುಗ್ಗಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಿಬಿಡ್ತೀನಿ. ಅಷ್ಟೋ ತನಕ ಚೌಳಿಕಾಯಿನೂ ಹುರಿದು ಬಿಡ್ತಾವ್ರಿ. ಈ ರೀತಿ ಮಾಡಿಬಿಟ್ರೆ ಜಲ್ದಿನೂ ಆಗುತ್ತಲ್ಲ ಕೆಲಸ. ಉಳ್ಳಾಗಡ್ಡಿ ಅಂತೂ ಸಿಕ್ಕಾಪಟ್ಟೆ ಕಾಂಗ್ ಅದಾವೆ ರೀ. ಅದು ಕಣ್ಣು ಬರಾಕತ್ತಿದ್ವು, ಅಷ್ಟು ಕಾಂಗ್ ಅದಾವು. ಮತ್ತು ಟೊಮೆಟೊ ಕಟ್ ಮಾಡ್ಬೇಕಾದ್ರೆ ಯಾವಾಗಲೂ ನೋಡಿಬಿಟ್ಟು ಹಾಕ್ಬೇಕ್ರಿ. ಹಾಗೆ ಸರಿಯಾಗಿ ಇಷ್ಟಿಷ್ಟು ಸಣ್ಣ ಸಣ್ಣ ಹುಳ ಆಗಿರ್ತಾವೆ ಮತ್ತು ಅದು ಮ್ಯಾಲಿಂದ ಗೊತ್ತಾಗಂಗಿಲ್ಲ ರೀ, ಹಾಳಾಗ್ಯಾವು ಇಲ್ಲ ಅಂತೇಳಿ. ಕಟ್ ಮಾಡಿದ್ಮೇಲೆ ಸ್ವಲ್ಪ ಚಲೋತ್ನಾಗ ನೋಡಿಬಿಟ್ಟನೆ ಹಾಕಬೇಕು. ಯಾಕಂದ್ರೆ ಜಾಸ್ತಿ ಗೊತ್ತಾಗಂಗಿಲ್ಲ ರೀ, ಪಟ್ಟಂತ ನೋಡಿಬಿಟ್ರೆ ಅದು ಒಳಗೆ ಹಾಳಾಗಿತ್ತು ಇಲ್ಲ ಅಂತೇಳಿ. ಈ ಕಡೆ ನಾನು ನುಗ್ಗಿಕಾಯಿ ಪಲ್ಯ ಮಾಡೋಕೆ ಒಗ್ಗರಣೆ ಹಾಕಕತ್ತೀನಿ ನೋಡಿರಿ. ಸಿಂಪಲ್ಲಾಗೆ ಅದಕ್ಕೇನು ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಉಳ್ಳಾಗಡ್ಡಿ ರೀ, ಸ್ವಲ್ಪ ಉಪ್ಪು ಹಾಕಿ ಚಲೋತ್ನಾಗ ಹುರ್ಕೊಂಬಿಡೋದು. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಪ್ಯೂರಿ ಹಾಕ್ತೀನಿ ರೀ ನುಗ್ಗಿಕಾಯಿ ಪಲ್ಯಕ್ಕೆ. ಇದು ಸ್ವಲ್ಪ ಗ್ರೇವಿ ಥರ ಅನಿಸುತ್ತಲ್ರಿ, ಅದಕ್ಕಂತ ಸ್ವಲ್ಪ ಅದಕ್ಕೆ ಟೊಮೆಟೊ ರುಬ್ಬಿಟ್ಟು ಹಾಕ್ತೀನಿ. ಟೊಮೆಟೊ ಜೊತೆ ಸ್ವಲ್ಪ ಗೋಡಂಬಿ ಅಥವಾ ನೀವು ಪುಟಾಣಿನೇ ರುಬ್ಬಿಟ್ಟು ಹಾಕಿಬಿಟ್ರು ಇನ್ನೂ ಮಸ್ತ್ ಆಗುತ್ತೆ. ಬಟ್ ನಾನು ಹಾಕಿಲ್ಲ ರೀ, ಹಾಗೆ ಮಾಡಿದ್ದೀನಿ. ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಂತ ಪಲ್ಯದ ಥರ.
ಅನ್ನ ಮಾಡಕ್ಕೆ ಹೋಗಂಗಿಲ್ಲಲ್ರಿ, ಅದಕ್ಕೆ ಚಪಾತಿ ಜೊತೆ ಇದೇ ರೀತಿ ಇದ್ರೆ ಚಲೋ ಹತ್ತೈತಿ ಅಂತೇಳಿ ಈ ರೀತಿ ಮಾಡಾಕತ್ತಿದ್ದು. ಚೌಳಿಕಾಯಿ ಪಲ್ಯಕ್ಕೂ ಒಗ್ಗರಣೆ ಹಾಕಕ್ಕೆ ಇಟ್ಟಿದ್ದೀನಿ ನೋಡಿರಿ. ಮಸಾಲೆ ಖಾರ ಒಂದು ಮಾಡಿಸ್ಬೇಕಾಗೈತಿ, ಅದಂತೂ ದೊಡ್ಡ ತಲೆ ಬ್ಯಾಸ್ರ ರೀ. 2 ದಿವಸ ಟೈಮ್ ಹಿಡಿತೈತಿ, ಯಾಕಂದ್ರೆ ಮೆಣ್ಸಿನ್ಕಾಯಿ ತಂದು ಸೋಸಾಕನ ಟೈಮ್ ಹಿಡಿತೈತಲ್ರಿ. ಅದನ್ನೊಂದು ಮಾಡಿಸ್ಬಿಟ್ರೆ ತಲೆ ಮೇಲೆ ವಜ್ಜಿ ಇಳ್ದಂಗೆ ಆಗುತ್ತೆ. ಈ ಬ್ಯಾಸ್ಗ್ಯಾಗಂತೂ ಕಂಪಲ್ಸರಿ ಮಾಡ್ಸಬೇಕ್ರಿ, ಯಾಕಂದ್ರೆ ಇದು ಯಾವುದದು ಹೋಳಿ ಹುಣ್ಣಿಮೆಕ್ಕಿಂತ ಮುಂಚಿನ ನಮ್ಮ ಕಡೆ ಎಲ್ಲ ಮಾಡಿಸ್ತಾರೆ, ಅಂದ್ರೆ ನಮ್ಮ ಮಂದಿ ಒಳಗೆ ರೀ. ಮತ್ತು ಮಲ್ಲಯ್ಯ ಹೂ ಬಿಟ್ರೆ ಅದು ಮತ್ತು ಮಲ್ಲಯ್ಯ ಬಂದು ಉಗಾದಿ ಹಬ್ಬ ಆಗಿ ಅದು ಮುಂದೆ ಹುಣ್ಣಿಮೆ ಆಗೋ ತನಕ ಮಾಡ್ಸಂಗಿಲ್ಲ ರೀ. ಅಷ್ಟೋ ತನಕ ಮಸಾಲೆ ಖಾರ ಆಗಲಿ ಮತ್ತು ಕಸ್ಬರ್ಗಿ ತೊಗೊಳೋದಾಗಲಿ ಏನೂ ಮಾಡಂಗಿಲ್ಲ. ಅದು ಹುಣ್ಣಿಮೆ ಅಟ್ಟಿಗೆನೇ ಮಾಡಿಸ್ಬೇಕು ನೋಡಿರಿ. ಇನ್ನೊಂದು ವಾರ ಒಳಗಡೆ ಮಸಾಲೆ ಖಾರ ಮಾಡಿಸ್ಬಿಡ್ಬೇಕು. ಯಾಕಂದ್ರೆ ಸೋಮವಾರ ಹುಣ್ಣಿಮೆ ಐತಲ್ರಿ, ಇವತ್ತಿಗೆ 8 ದಿವ್ಸಲೇ ಒಳಗೆ ಒಟ್ಟು ಮಾಡಿಬಿಡ್ಬೇಕು ಮಸಾಲೆ ಖಾರ ಒಂದು. ಮಾಡಿಸ್ತೀನಿ ರೀ, ಹೆಂಗಾರ ಮಾಡಿ ಮಾಡಿಸೇಬೇಕು, ಇಲ್ಲಾಂದ್ರೆ ಭಾಳ ಟೈಮ್ ಹಿಡಿತೈತಿ. ಖಾಲಿ ಆಗೈತಲ್ಲ, ಹಿಂಗಾಗಿ ಒಂಚೂರ ಉಳ್ದೈತಿನ್ನ. ಈ ನುಗ್ಗಿಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಟೊಮೆಟೊ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಖಾರ ಪುಡಿ ಹಾಕಿ ಆಮೇಲೆ ನುಗ್ಗಿಕಾಯಿ ಕುದಿಸಿಟ್ಟಿದ್ದನ್ನು ಹಾಕಿಬಿಟ್ರೆ ನುಗ್ಗಿಕಾಯಿ ಪಲ್ಯನೂ ರೆಡಿ ಆಗ್ಬಿಡ್ತೈತೆ ರೀ. ಈ ಚೌಳಿಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಅದಕ್ಕೂ ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಖಾರ ಪುಡಿ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಹುರಿದಿಟ್ಟು ಚೌಳಿಕಾಯಿ ಹಾಕಿ ಉಪ್ಪು ಹಾಕಿಬಿಟ್ರೆ ಚೌಳಿಕಾಯಿ ಪಲ್ಯನೂ ರೆಡಿ ಆಗುತ್ತೆ ರೀ. ನಿಮಗೆ ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಒಂಚೂರು ನೀರು ಹಾಕ್ಕೊಂಡು ಕುದಿಸ್ಕೋಬೋದು ರೀ. ನಮಗೇನು ನಡಿತೈತಿ, ಎಳೆ ಇದ್ದಿರ್ತಾವಲ್ಲ ಚೌಳಿಕಾಯಿ, ಜಲ್ದಿ ಹುರಿದ ಕೂಡಲೇ ಮೆತ್ತಗೆ ಆಗ್ತಾವೆ. ನಾ ಏನು ನೀರು ಗೀರು ಏನು ಹಾಕಕ್ಕೆ ಹೋಗಿಲ್ಲ ರೀ. ಈಗ ನುಗ್ಗಿಕಾಯಿ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿರ್ತೀನಲ್ಲ, ಅಂದ್ರೆ ಟೊಮೆಟೊ ರುಬ್ಬಂದಾಗ ಮತ್ತು ಇದ್ರಾಗ ನುಗ್ಗಿಕಾಯಿ ಕುದ್ಸಂದಾಗ ಅದನ್ನೇ ಗ್ರೇವಿ ಥರ ಅನ್ಸುತ್ತೆ ಸ್ವಲ್ಪ. ಅದು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿನೇ ಆಗುತ್ತೆ ರೀ. ಅದು ಚೌಳಿಕಾಯಿನೂ ರೆಡಿ ಆಗೈತೆ ನೋಡಿರಿ. ಚೌಳಿಕಾಯಿ ಪಲ್ಯ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನ್ನ ಮಕ್ಕಳಿಗಂತೂ, ನಮ್ಮ ಮನೆಯವ್ರಿಗೆ, ನನ್ನ ಮಗನಿಗೆ ಭಾಳ ಇಷ್ಟ ಆಗ್ತೈತೆ ಚೌಳಿಕಾಯಿ ಪಲ್ಯ. ಅವ್ರಿಗೆ ಚೌಳಿಕಾಯಿ ಪಲ್ಯ ಮೊಸರು ಅಂದ್ರೆ ಪಂಚ ಪ್ರಾಣ ನೋಡಿರಿ, ಅಷ್ಟು ಇಷ್ಟಪಡ್ತಾರೆ. ಈಗ ಎರಡು ಪಲ್ಯಗಳು ರೆಡಿ ಆದವು. ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಬೆಳಗ್ಗೆ ನಾಷ್ಟದ ಕೆಲಸ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಹೆಣ್ಮಕ್ಳಿಗೆ ಅದೊಂದು ದೊಡ್ಡ ಕೆಲಸನೇ ಅಡುಗೆ ಮಾಡೋದು. ಈಗ ಎಲ್ಲ ಅಡುಗೆ ರೆಡಿ ಐತೆ ನೋಡಿರಿ. ಚೌಳಿಕಾಯಿ ಪಲ್ಯ ಮತ್ತು ನುಗ್ಗಿಕಾಯಿ ಪಲ್ಯ, ಮೊಸರು ಮಸ್ತಾಗೆ ಉಣ್ಣೋಣ ಬರ್ರಿ. ಇದು ಗೋಧಿ ಹಿಟ್ಟಿನ ಈ ರೀತಿ ಪರಾಠ ಮಾಡಿದ್ರಿ ನಾನು, ಲಚ್ಚ ಪರಾಠ ಅಂತಾರೆ ಇದು, ಮಸ್ತ್ ಆಗುತ್ತೆ ರೀ. ಈಗ ಮಸ್ತಾಗೆ ಎಲ್ಲ ಊಟ ಮಾಡಿಬಿಟ್ರಂತ ಹೊಟ್ಟಿನೂ ಶಾಂತ, ಮನಸ್ಸಿಗೂ ಖುಷಿ ನೋಡ್ರಿ. ಈ ರೀತಿ ಊಟ ಇದ್ಬಿಟ್ರೆ ಒಂದೇ ರೀತಿ ತಿನ್ನೋಕ್ಕಿಂತ ಹಿಂಗೆ ವೆರೈಟಿ ಆಫ್ ಮಾಡಿ ಉಣ್ಣೋದು ಮಸ್ತ್ ಆಗುತ್ತಲ್ರಿ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಈಗ ಊಟ ಗೀಟ ಎಲ್ಲ ಆಯಿತು, ಮಧ್ಯಾಹ್ನ ಆಗಿತ್ತು ರೀ. ನಾನು ಸ್ವಲ್ಪ ಮಧ್ಯಾಹ್ನ ಫ್ರೀ ಟೈಮ್ದಾಗ ಏನಾರ ಒಂದಿಷ್ಟು ಕೆಲಸ ಮಾಡಿಬಿಟ್ರೆ ನಮಗೂ ಟೈಮ್ ಪಾಸ್ ಆಗುತ್ತೆ ಮತ್ತು ಮನೆ ಕೆಲಸನೂ ಕಂಪ್ಲೀಟ್ ಆಗುತ್ತಲ್ರಿ. ನಮ್ಮ ಮನೆಯವ್ರ ಫ್ರೆಂಡ್ ಮನುಕಿ ಕೊಟ್ಟಿದ್ರು ಅಂತ ಹೇಳಿದ್ದೆಲ್ಲ, ಅದನ್ನ ಮನುಕಿನ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕೋಣ ಅಂತ ಹೇಳಿ. ಹಾಗೆ ಇಟ್ಬಿಟ್ರೆ ಅದು ಸ್ವಲ್ಪ ತಿನ್ನಮ್ದಾಗ ಕಹಿ ಕಹಿ ಅನ್ಸುತ್ತೆ ರೀ. ಯಾಕಂದ್ರೆ ಅವನ್ನ ಔಷಧನೊಳಗೆ ಎದ್ಬಿಟ್ಟು ಒಣಗ್ಸಕ್ಕೆ ಹಾಕಿರ್ತಾರೆ. ಮತ್ತು ಅದಕ್ಕೆ ದಿನ ಹೊಗೆ ಕೊಡ್ತಾರೆ ರೀ. ಅದು ಅದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ, ನಮ್ಮ ಮನೆಯವ್ರು ಹೇಳ್ತಾರೆ ಅದು ಹೊಗೆ ದಿನ ಹೊಗೆ ಕೊಡ್ತಾರಂತ. ಹಾಗಾಗಿ ಅವು ಸ್ವಲ್ಪ ಕಪ್ಪಾಗಿರ್ತಾವೆ ಮತ್ತು ತಿನ್ನಮ್ದಾಗ ಒಂದು ಲೈಟಾಗೆ ಕಹಿ ಕಹಿ ಥರ ಅನ್ಸುತ್ತೆ ರೀ. ಅದಕ್ಕಂತೇಳಿ ನಾನು ಯಾವಾಗಲೂ ತಂದ ಕೂಡಲೇ ಏನು ಮಾಡ್ತೀನಿ ಅಂದ್ರೆ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿ ಇಟ್ಕೊತೀನಿ ರೀ. ನಮ್ಮ ಸ್ವಲ್ಪ ಜನ ಅಂತಾರೆ ನನಗೆ ತಲೆ ಸರಿ ಇಲ್ಲ, ಎಲ್ಲ ತೊಳಿತಿ ಅಂಥೇಳಿ ಅಂತಾರೆ. ಬಟ್ ಹ್ಯಾಂಗೆ ಕಾಣಿಸ್ತೀನೋ ಗೊತ್ತಿಲ್ಲ. ಬಟ್ ನನಗೆ ತೊಳೆದು ಬಿಸ್ಲಿಗೆ ಹಾಕಿ ಚಲೋತ್ನಾಗ ನೀಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂಥರ ಖುಷಿ ಅನಿಸುತ್ತೆ. ತಲೆ ಸರಿ ಇಲ್ಲ ಅಂತ ಅನ್ನೋರ್ಗೆ ಏನು ಮಾಡೋಕ್ಕಾಗಲ್ಲ ರೀ. ಯಾಕಂದ್ರೆ ನಮ್ಮ ಮನುಕಿನೂ ತೊಳಿತೀನಿ ಮತ್ತು ಇದು ಬರ್ತಾವಲ್ಲ ರೀ ಖಜ್ಜೂರಿ, ಅವನು ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿ ಇಟ್ಕೊತೀನಿ. ಸ್ವಲ್ಪ ಎಲ್ಲ ಕಡೆ ಒದ್ದಾಡ್ಸಿರ್ತಾರಲ್ರಿ, ಹಿಂಗಾಗಿ ಅದಕ್ಕಂತೇಳಿ ತೊಳೆದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನಮಗೂ ಖುಷಿ ಅನಿಸುತ್ತೆ ಮತ್ತು ಸ್ವಚ್ಛನೂ ಆಗ್ತಾವಲ್ರಿ ಮತ್ತು ರುಚಿನೂ ಹತ್ತಾವ. ಹಾಗೆ ತಿಂದ್ಬಿಟ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಅದಕ್ಕಂತ ಈ ರೀತಿ ಮಾಡೋದು. ಹಾಗಾದ್ರೆ ನೀರಷ್ಟು ಗಲೀಜಾಗ್ಬಿಟ್ಟಾವು. ಹಾಗೆ ತಿಂದ್ಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲಲ್ರಿ. ಇದು ತೊಳೆಯೋದು ಬೆಸ್ಟೋ ಇಲ್ಲೋ ನೀವೇ ಹೇಳ್ರಿ, ತಲೆ ಸರಿ ಐತೋ ಇಲ್ಲೋ ಅಂತೇಳಿ. ಬಟ್ ಅನ್ನೋರ್ಗೆ ಏನು ಮಾಡೋಕ್ಕಾಗಲ್ಲ, ಹೋಲ್ ಬಿಡ್ರಿ. ನಮ್ಮ ರಿಲೇಷನ್ ಒಳಗೆ ಅಂತಾರು ಎಲ್ಲ ತೊಳಿತಾಳು ಅಂಥೇಳಿ, ನಮ್ಮ ಫ್ರೆಂಡ್ಸ್ ಒಳಗೂ ಅಂತಾರೆ ಹಿಂಗೆ ಎಲ್ಲ ತೊಳಿತಾಳೆ ಅಂಥೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ ರೀ. ಈಗ ಮೊನ್ನೆ ದ್ರಾಕ್ಷಿ ಕುದಿಸ್ಬಿಟ್ಟು ಹಾಕಿದ್ದೆ ಅಲ್ರಿ, ಈ ರೀತಿ ಮನುಕಿ ಆಗ್ಯಾವ ನೋಡ್ರಿ. ಅವು ಇನ್ನೂ 2 ದಿವಸ ಆಯ್ತು. ಈಗ ಇನ್ನೂ 2 ದಿವಸ ಬಿಸಿಲಿಗೆ ಹಾಕಬೇಕು. ಒಂದು 4 ದಿವಸ ಬಿಸಿಲಿಗೆ ಹಾಕ್ಬೇಕಂತ ಹೇಳಿದ್ದೆ ಅಲ್ರಿ. ಈಗ 2 ದಿವಸ ಆಯಿತು, ಇನ್ನೂ 2 ದಿವಸ ಹಾಕಬೇಕು. ಮತ್ತು ತೊಗರಿನೂ ನೆನೆಸ್ಬಿಟ್ಟು ಬಿಸಿಲಿಗೆ ಹಾಕಿದ್ದೀನಿ ರೀ, ಅವನು 2 ದಿವಸ ಒಣಗಿಸ್ಬಿಟ್ಟು ಎತ್ತಿಟ್ಕೋಬೇಕು.
ಹಾಗಾದ್ರೆ ಬಿಸಿಲಿಗೆ ಹಾಕಿದ್ದೆಲ್ಲ ಆಗ ತೊಳೆದ್ಬಿಟ್ಟು ಎಷ್ಟು ಚಂದ ಒಣಗ್ಯಾವ ನೋಡ್ರಿ. ಒಂದು 2 ತಾಸು ಹಾಕಿಬಿಟ್ರೆ ಆಯ್ತು, ಮಸ್ತಾಗಿ ರೆಡಿ ಆಗ್ತಾವೆ. ಒಂದು ಕವರಿಗೆ ಹಾಕಿ ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಆರಾಮ್ ಫ್ರೀ ಒಂದು ವರ್ಷ ತನಕ ಬರ್ತಾವ್ರಿ. ಹೊರಗಡೆ ಇಟ್ಟರೆ ಜಲ್ದಿ ಹಾಳಾಗ್ತಾವ, ಅದಕ್ಕೆ ನಾನು ಫ್ರಿಜ್ ಒಳಗೆ ಇಡ್ತೀನಿ. ತೊಳೆದು ಇಟ್ಬಿಟ್ರೆ ಕೈನೂ ಹತ್ತಂಗಿಲ್ಲವು. ಅದು ಒಂದು ವರ್ಷ ತನಕ ಇರುವುದೇ ಇಲ್ರಿ ನಮ್ಮ ಮನೆಯೊಳಗೆ. ಹೆಂಗೆ ಗೊತ್ತ, ಕಂಟಿನ್ಯೂ ತಿಂತಾ ಇರೋದು. ಅದಕ್ಕೆ ತೊಳೆದು ಇಡ್ತೀನಿ ನಾನು. ಹಂಗೆ ಇಟ್ಬಿಟ್ರೆ ಹಂಗೆ ತಿಂತಾನ ಅಂತೇಳಿ ತೊಳೆದಿಡೋದು. ಈಗ ಐಸ್ ಕ್ರೀಮ್ ತಿನ್ನೋಣ ಎಂತ ಗುಲ್ಫಿ. ಇವತ್ತು ಹೆಂಗ್ ಗೊತ್ತೇನ್ರಿ, ನಮ್ಮ ಮನುಗ ಖುಷಿ ಆಗೈತಿ, ನಮ್ಮ ತನುಗ್ ಟೆನ್ಷನ್ ಆಗೈತಿ. ಯಾಕಂದ್ರ ಮನೊಂದು ಎಕ್ಸಾಮ್ ಮುಗ್ದೈತಿ, ತನೊಂದು ಎಕ್ಸಾಮ್ ಅದಾವ. ತನು ಟೆನ್ಷನ್, ಮನು ಖುಷಿ. ಮನು ಖುಷಿ ಇಲ್ಲತ್ರಿ, ಯಾಕಂದ್ರ ಪಾಸ್ ಆಗ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲದ. ಏನ್ ಮಾಡ್ತಿ ಮಾಡ್, ಬಟ್ ಪಾಸ್ ಆದ್ರ ಸಾಕಾಗೈತ್ರಿ ಮನು. ತನೊಂದ್ ಟೆನ್ಷನ್ ಇಲ್ಲ, ಮನೊಂದ ಟೆನ್ಷನ್ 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 ಮ್ಯಾಲ ಟೆನ್ಷನ್. ಆಮೇಲೆ ಅದಕ್ಕ ಮುಖ ತೋರ್ಸಲ್ಲ ಈಗ ನಾವು. ರಿಸಲ್ಟ್ ಬರೋ ಮಟ್ಟ ಮುಖ ತೋರ್ಸಲ್ಲ. ಆಮೇಲೆ ಪಾಸ್ ಹಾಕಿಲ್ಲ ಒಟ್ಟು.
ನನ್ನ ಮಕ್ಳಿಗೆ ರೀ ಈವ್ನಿಂಗ್ ಟೈಮ ಸ್ನ್ಯಾಕ್ಸ್ ಬೇಕಂತ ಏನು ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೆ. ಚಪಾತಿ ಇದ್ವು ಬೆಳಗ್ಗೆ ಮಾಡಿದ್ದು, ಅದಕ್ಕಂಥೇಳಿ ಈ ರೀತಿ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಂತೇಳಿ ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಸ್ವಲ್ಪ ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಚಪಾತಿ ಉಳ್ದಿದ್ವಲ್ರಿ, ಅವನ್ನ ಚಪಾತಿನ ಮುರಿದ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊತೀನಿ ರೀ. ಅದು ಚಪಾತಿದು ನಾವು ಬ್ರೆಡ್ ಕ್ರಮ್ಸ್ ಹೆಂಗೆ ಮಾಡ್ಕೊತೀವಲ್ಲ, ಅದೇ ರೀತಿ ಚಪಾತಿನ ಮುರಿದ್ಬಿಟ್ಟು ಮಿಕ್ಸರ್ಗೆ ಹಾಕಿ ಈ ರೀತಿ ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಬೆಳಗ್ಗೆ ಮಾಡಿದ್ದ ಚಪಾತಿನ ಎಷ್ಟು ಮೆತ್ತಗದಾವು. ಹಿಟ್ಟು ಮೆತ್ತಗೆ ಕಲಿಸ್ಬಿಟ್ರೆ ಮೆತ್ತಗಿರ್ತಾವೆ ರೀ ಚಪಾತಿ ಮಾಡಿದ್ಮೇಲೂ. ಈಗ ಎಲ್ಲ ಮುರಿದ್ಬಿಟ್ಟು ಮಿಕ್ಸರ್ಗೆ ಹಾಕಾಕತ್ತೀನಿ ನೋಡಿರಿ. ಮಿಕ್ಸರ್ಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊತೀನಿ. ಹಂಗೆ ಚಪಾತಿ ತಿಂದ್ರೆ ಬರ್ತಿತ್ತು ರೀ ನನ್ನ ಮಕ್ಕಳಿಗೆ, ಬಟ್ ಅವ್ರಿಗೆ ಏನಾದರೂ ಡಿಫ್ರೆಂಟಾಗಿ ತಿನ್ಬೇಕಂತ ಅನ್ಸುತ್ತಲ್ರಿ ಎಲ್ಲ ಮಕ್ಕಳಿಗೆ. ಅದಕ್ಕಂತೇಳಿ ಚಪಾತಿಯಿಂದನೇ ಒಂದು ಡಿಫ್ರೆಂಟಾಗಿ ಮಾಡಿಕೊಡೋದು ನೋಡಿರಿ. ಅವ್ರಿಗೇನು ಇಷ್ಟ ಆಗುತ್ತಲ್ಲ ಅದನ್ನೇ ಮಾಡಿಕೊಟ್ರೆ ನಮಗೂ ಖುಷಿ, ಅವ್ರಿಗೆ ಖುಷಿ. ನಾನಿಲ್ಲಿ ಎಲ್ಲ ಚಪಾತಿ ಮುರಿದ್ಬಿಟ್ಟು ಪೌಡ್ರ್ ಮಾಡ್ಕೊತಿದ್ರಿ. ಒಂದು ಐದು ಚಪಾತಿ ಇದ್ದಲ್ಲ, ಐದು ಚಪಾತಿನ ಮುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ನಾನು ಖಾರ ಪುಡಿ, ಉಪ್ಪು ಎಲ್ಲ ಹಾಕ್ತೀನಿ. ಬಟ್ ಒಂದು ಮಿಸ್ಟೇಕ್ ಮಾಡಿದ್ದೀನಿ ರೀ, ಅದು ನೆಕ್ಸ್ಟ್ ಹೇಳ್ತೀನಿ ನಾನು. ಈಗ ಚಪಾತಿ ಮುರಿದ್ಬಿಟ್ಟು ಹಾಕಿದ್ದೀನಲ್ರಿ, ಇದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿನಲ್ರಿ. ಅಕ್ಕಿ ಹಿಟ್ಟು ಕಡ್ಲೆ ಹಿಟ್ಟು ಬದಲಿ ಒಂದೆರಡು ಬಟಾಟಿನ ಕುದಿಸ್ಬಿಟ್ಟು ಮ್ಯಾಶ್ ಮಾಡಿ ಹಾಕಿಬಿಟ್ರೆ ಇನ್ನೂ ಮಸ್ತ್ ಬರ್ತಾವೆ ರೀ, ಸಾಫ್ಟ್ ಆಗ್ತಾವೆ. ಬಟ್ ನಾ ಇದನ್ನೇ ಮಿಸ್ಟೇಕ್ ಮಾಡಿದ್ದು, ಅಕ್ಕಿ ಹಿಟ್ಟು ಕಡ್ಲೆ ಹಿಟ್ಟು ಹಾಕಬಾರ್ದಿತ್ತು, ಬಟಾಟಿನ ಕುದಿಸ್ಬಿಟ್ಟು ಹಾಕಬೇಕಿತ್ತು. ಈಗ ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಕಡ್ಲೆ ಹಿಟ್ಟು ಹಾಕಿದ್ದೀನಲ್ರಿ. ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ರೀ, ರುಚಿ ತಕ್ಕಷ್ಟು ಉಪ್ಪು ರೀ, ಮತ್ತು ಸ್ವಲ್ಪ ಎಣ್ಣೆ ಹಾಕಬೇಕು. ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಎಣ್ಣೆ ಇದು ಮೆತ್ತಗಾಗಲಿ ಅಂತೇಳಿ ಹಾಕಿದ್ದೀನಿ. ನೀವು ಬೇಕಂದ್ರೆ ಅಡುಗೆ ಸೋಡಾನ ಹಾಕೋಬೋದು ರೀ. ನಾನು ಅಡುಗೆ ಸೋಡಾ ಏನು ಯೂಸ್ ಮಾಡೋಕೆ ಹೋಗಿಲ್ಲ. ಬಟಾಟೆ ಹಾಕಿ ಮಾಡಿರಿ ನೀವು. ಅಕ್ಕಿ ಹಿಟ್ಟು ಕಡ್ಲೆ ಹಿಟ್ಟು ಹಾಕೋ ಬದಲಿ ಸ್ವಲ್ಪ ಬಟಾಟಿನ ಕುದಿಸ್ಬಿಟ್ಟು ಹಾಕ್ರಿ, ಇನ್ನೂ ಮಸ್ತ್ ಆಗ್ತಾವೆ. ನಮ್ಗೆ ಅನ್ಸಿದ್ದನ್ನು ನಾವು ಹೇಳ್ಬಿಡ್ಬೇಕಲ್ರಿ, ಒಂದು ಸ್ವಲ್ಪ ನಮಗೂ ಖುಷಿ ಅನಿಸುತ್ತೆ. ಬಟ್ ನಾನು ಮಾಡಿನಂತೇಳಿ ನೀವು ಮಾಡೋಕೆ ಹೋಗಿ ಸ್ವಲ್ಪ ಇನ್ನೂ ಚಲೋ ಬರಬೇಕಿತ್ತು ಅಂತ ಅನಿಸ್ಬಿಟ್ರೆ ನನಗೂ ಮಾಡಿದ್ದಕ್ಕೂ ಒಂಥರ ಇದು ಅನಿಸುತ್ತಲ್ರಿ, ಅವ್ರು ನೋಡಿಬಿಟ್ಟು ಮಾಡಿನಿ ಅಂತೇಳಿ. ಅದಕ್ಕಂತೇಳಿ ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ. ನೀವು ಬೇಕಂದ್ರೆ ಕಡ್ಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕೊಂಡು ಮಾಡ್ಕೋಬೋದು. ಬಟ್ ಸ್ವಲ್ಪ ಬಿರುಸಾಗಿದ್ದು ರೀ ಅವು. ಬಟಾಟೆ ಹಾಕಿಬಿಟ್ರೆ ಸಾಫ್ಟ್ ಮಸ್ತ್ ಆಗ್ತಾವೆ ಕ್ರಿಸ್ಪಿಯಾಗಿ, ಅದಕ್ಕಂತ ಹೇಳಿದ್ದು. ಈಗ ಎಲ್ಲ ಕಲಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಟಿದ್ದೀನಿ ನೋಡಿರಿ. ಈಗ ಎಣ್ಣೆ ಕಾಸಕ್ಕಿಡೋಣ. ಎಣ್ಣೆ ಕಾಸಕ್ಕೆ ಇಟ್ಬಿಟ್ಟು ಅದನ್ನ ಸಣ್ಣ ಸಣ್ಣಾಗಿ ಉಂಡೆ ಮಾಡ್ಕೋಬೇಕ್ರಿ. ಎಣ್ಣೆ ಬಿಸಿ ಆಗೋ ಮಟ್ಟ ಈ ಕಡೆ ಉಂಡೆ ಮಾಡ್ಕೊಂಬಿಟ್ರೆ ಜಲ್ದಿ ಆಗುತ್ತಂತೇಳಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಷ್ಟಿಷ್ಟ ತೊಗೊಂಡ್ಬಿಟ್ಟು ಉಂಡೆ ಥರ ಈ ರೀತಿ ಮಾಡ್ಕೋಬೇಕ್ರಿ. ಮಂಚೂರಿ ಥರ ಆದರೂ ಅನ್ಬೋದು, ಇಲ್ಲಾಂದ್ರೆ ಸಣ್ಣ ಜಾಮೂನ್ ಥರ ಈ ರೀತಿ ಮಾಡ್ಕೊಂಡು ಎಲ್ಲ ಇಟ್ಕೋಬೇಕ್ರಿ. ಆಮೇಲೆ ಫ್ರೈ ಮಾಡ್ಕೋಬೇಕು.
ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ಆಗಿತ್ತು. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಚಪಾತಿ ಉಳಿದ್ಬಿಟ್ರೆ ಇದನ್ನೇ ಮಾಡಂತ ಹೇಳ್ತಾರೆ ಅವರು. ಈಗ ಆಲ್ರೆಡಿ ಹೇಳಿಬಿಟ್ಟಿದ್ದರು, ನೆಕ್ಸ್ಟ್ ಟೈಮ್ ಚಪಾತಿ ಉಳಿದ್ಬಿಟ್ರೆ ಮಮ್ಮಿ ಇದೇ ರೀತಿ ಮಾಡಿರಿ ಅಂಥೇಳಿ. ಬಟ್ ನಮ್ಮ ಮನೆಯೊಳಗೆ ಚಪಾತಿ ಉಳಿಯೋದು ಸ್ವಲ್ಪ ಕಮ್ಮಿನೇ ರೀ. ಯಾಕಂದ್ರೆ ಡಬ್ಬಿ ಕಟ್ಟೋದಿರ್ತೈತಿ ಮತ್ತು ನಾವು ಜಾಸ್ತಿ ಅನ್ನ ಮಾಡಂಗಿಲ್ಲಲ್ಲ, ಹೀಗಾಗಿ ಚಪಾತಿ ಖಾಲಿ ಆಗ್ಬಿಡ್ತಾವೆ. ಈಗ ಎಲ್ಲ ಈ ರೀತಿ ಸ್ವಲ್ಪ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈಗ ಎಣ್ಣೆನೂ ಬಿಸಿ ಆಗೈತಿ, ಫ್ರೈ ಮಾಡೋಕೆ ಹಾಕಿಬಿಟ್ಟು ಇನ್ನಷ್ಟು ಏನು ಉಳಿತೈತಲ್ಲ ಅದನ್ನು ಉಂಡೆ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆ ಬಿಸಿ ಆಗೈತಿ ನೋಡಿರಿ, ಈಗ ಹಾಕಿಬಿಡ್ತೀನಿ. ಹಾಕಿ ಚಲೋತ್ನಾಗೆ ಫ್ರೈ ಮಾಡ್ಕೋಬೇಕ್ರಿ, ಕ್ರಿಸ್ಪಿ ಆಗೋ ಮಟ್ಟ ಒಂದು 2-3 ನಿಮಿಷ 4 ನಿಮಿಷನ ಹತ್ತುತ್ತೆ. ಯಾಕಂದರೆ ಎಲ್ಲ ಕ್ರಿಸ್ಪಿ ಆಗಬೇಕಂದ್ರೆ ಅದು ಕೆಂಪು ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ನಾವು ಜಾಮೂನು ಹೆಂಗೆ ಮಾಡ್ಕೊತೀವಲ್ರಿ ಫ್ರೈ, ಅದೇ ರೀತಿ ಮಾಡ್ಕೋಬೇಕಾಗುತ್ತೆ. ಭಾಳ ಮಸ್ತ್ ಆಗ್ತಾವ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಮಾಡಿಬಿಟ್ಟು ಹೆಂಗೆ ಅನಿಸ್ತಂತ ಅವಾಗ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಈಗ ಹಾಕಿದ್ದೀನಿ ನೋಡಿರಿ, ಎಲ್ಲ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಕೆಂಪಾಗೋ ಮಟ್ಟ. ಫ್ರೈ ಮಾಡೋದು ಸ್ವಲ್ಪ ಟೈಮ್ ಹಿಡಿತೈತೆ ಅಷ್ಟೇ ರೀ. ನಾ ಹಿಟ್ಟೆಲ್ಲ ರೆಡಿ ಮಾಡ್ಕೋ, ಚಪಾತಿ ರುಬ್ಬಿಟ್ಟು ಅಷ್ಟೊಂದೇನು ಟೈಮ್ ಹಿಡಿಯಂಗಿಲ್ಲ. ಫ್ರೈ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತೆ ಅಷ್ಟೆ. ಈಗೆಲ್ಲ ಫ್ರೈ ಈಗ ನೋಡಿರಿ, ದೂರಿಂದ ನೋಡಿಬಿಟ್ರೆ ಜಾಮೂನ್ ಥರನೇ ಅನಿಸ್ತಾವೆ. ಈಗೆಲ್ಲ ತಗೊಂಬಿಟ್ಟು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮಾಡಿಬಿಟ್ಟು ಹಾಕ್ಬಿಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಐತಲ್ಲ, ಒಂದು 4 ಜನಕ್ಕೆ ರಗಡ್ ಆಗುತ್ತೆ ರೀ ಇದು. ಸ್ವಲ್ಪ ಸ್ವಲ್ಪ ಒಂದು ಪ್ಲೇಟ್ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಸಾಕಾಗುತ್ತೆ. ಒಂದು ಕಪ್ ಚಹಾ ಮತ್ತು ಒಂದಿಷ್ಟು ಚಪಾತಿ ಮಂಚೂರಿ ಮಾಡಿಕೊಟ್ಬಿಟ್ರೆ ಇಷ್ಟ ಆಗುತ್ತೆ ರೀ. ಇನ್ನಷ್ಟು ಮಾಡಿ ಇಟ್ಟಿದ್ದೆಲ್ಲ ಅವನು ಫ್ರೈ ಮಾಡಿ ಇಟ್ಕೊತೀನಿ ರೀ. ಆಮೇಲೆ ಒಗ್ಗರಣೆ ಮಾಡ್ಕೊತೀನಿ ಇದಕ್ಕೆ. ಈಗೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೇನು ಸಿಂಪಲ್ಲಾಗೆ ಒಂದಿಷ್ಟು ಎಣ್ಣೆ ಮತ್ತು ಟೊಮೆಟೊ ಸಾಸ್ ಹಾಕಿ ಒಗ್ಗರಣೆ ಹಾಕೊಳ್ಳೋದ್ರಿ. ಈಗ ಎತ್ತಿಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಒಂದು ಬಾಣಲಿ ಕಾಸಕ್ಕಿಟ್ಟು ಇದನ್ನ ಎಣ್ಣೆನೇ ಯೂಸ್ ಮಾಡ್ತೀನಿ ನಾನು. ಈಗ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಲ್ರಿ, ಒಂದು 2 ಚಮಚದಷ್ಟೇ ಎಣ್ಣೆ ಹಾಕ್ಕೊತೀನಿ. ಇದು ಎಣ್ಣೆ ಅಂತೂ ಆಲ್ರೆಡಿ ಬಿಸಿ ಐತಲ್ರಿ. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಶುಂಠಿ ರೀ. ನೀವು ಕಟ್ ಮಾಡಾದರೂ ಹಾಕ್ಬೋದು, ಇಲ್ಲಾಂದ್ರೆ ಈ ರೀತಿ ದಪ್ಪ ದಪ್ಪಾಗಿ ಕುಟ್ಬಿಟ್ಟು ಹಾಕ್ಬೋದು ರೀ. ನಾನಿಲ್ಲಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ಮ ಕಟ್ ಮಾಡಿ ಇಟ್ಟಿದ್ದೆ ದಪ್ಪಾಗಿರಿ, ಅದನ್ನೂ ಹಾಕಿದ್ದೀನಿ. ಸ್ವಲ್ಪ ಹುರ್ಕೋಬೇಕ್ರಿ ಎಣ್ಣೆ ಒಳಗೆ ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಾವು ಆಲ್ರೆಡಿ ಅದು ಉಂಡೆ ಮಾಡಮ್ದಾಗ ಹಾಕಿದ್ದೀವಲ್ರಿ, ಈಗ ಸ್ವಲ್ಪ ಹಾಕಬೇಕು. ಮತ್ತು ಟೊಮೆಟೊ ಸಾಸ್ ಒಳಗೂ ಇರ್ತೈತಿ ಅಲ್ರಿ, ಜಾಸ್ತಿ ಆಗ್ಬಿಡ್ತೈತಿ, ಅದಕ್ಕೊಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ರೀ. ಖಾರ ಆದರೂ ಅಷ್ಟೇ ರೀ, ಸ್ವಲ್ಪ ಮಕ್ಕಳಿಗೆ ಆದರೆ ಸ್ವಲ್ಪ ಕಮ್ಮಿ ಯೂಸ್ ಮಾಡಿದಷ್ಟೇ ಬೆಸ್ಟ್.
ಈಗ ಸ್ವಲ್ಪ ಖಾರ ಪುಡಿ ಹಾಕಿ ಚಲೋ ಹೊತ್ನಾಗೆ ಹುರ್ಕೊಂಬಿಡ್ಬೇಕ್ರಿ. ಹುರ್ಕೊಂಬಿಟ್ಟು ಟೊಮೆಟೊ ಸಾಸ್ ಹಾಕ್ತೀನಿ ನಾನು. ನೀವು ಬೇಕಂದ್ರೆ ಸೋಯಾ ಸಾಸ್ ಮತ್ತು ಚಿಲ್ಲಿ ಸಾಸ್ ಎಲ್ಲ ಹಾಕೋಬೋದು ರೀ. ಎಲ್ಲರ ಮನೆಯೊಳಗೆ ಇರಂಗಿಲ್ಲಲ್ರಿ ಟೊಮೆಟೊ ಸಾಸ್ ಆದ್ರೆ ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೆ ಇದ್ದೇ ಇರ್ತೈತಿ. ಇದು ನಾನು ಹೋಮ್ ಮೇಡ್ ಮಾಡಿ, ಅಂದ್ರೆ ಮನೆಯೊಳಗೆ ಮಾಡಿದ್ದ ಸಾಸ್ ರೀ. ಅದು ಸಕ್ಕರೆ ಹಾಕ್ದೇನೆ ಬೆಲ್ಲ ಹಾಕಿಬಿಟ್ಟು. ಆಲ್ರೆಡಿ ನಾನು ಈ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಿಮಗೆ ಇಂಟ್ರೆಸ್ಟ್ ಇದ್ರೆ, ನಿಮಗೆ ಬೇಕು ಅನ್ಸಿದ್ರೆ ನನ್ನ ಚಾನಲ್ ಒಳಗೆ ಐತ್ರಿ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ ನೋಡಿ ಮಾಡ್ಕೋರಿ ನೀವು. ಒಂದು ತಿಂಗಳ ತನಕ ಆರಾಮ್ಸರಿ ಇಟ್ಕೊಂಡ್ಬಿಟ್ಟು ಮಾಡ್ಬೋದು, ಯೂಸ್ ಮಾಡ್ಬೋದು, ಯಾವ ಕೆಮಿಕಲ್ ಇಲ್ದೇ. ನಾನು ಟೊಮೆಟೊ ಸಾಸ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡಿದ್ದೀನಿ ರೀ. ನೀವು ಬೇಕಂದ್ರೆ ಕಾರ್ನ್ಫ್ಲವರ್ ಅಥವಾ ಜೋಳದ ಹಿಟ್ಟು ಇದ್ರೆ ಸ್ವಲ್ಪ ನೀರೊಳಗೆ ಕಲಿಸ್ಬಿಟ್ಟು ಹಾಕೋಬೋದೈತ್ರಿ. ನನ್ನ ಕಡೆ ಕಾರ್ನ್ಫ್ಲವರು ಇಲ್ಲ ಮತ್ತು ಜೋಳದ ಹಿಟ್ಟನ್ನು ಮುಗ್ದೈತ್ರಿ. ಹೀಗಾಗಿ ನಾನು ಎರಡೂ ಹಾಕಕ್ಕೆ ಹೋಗಿಲ್ಲ. ಬರೀ ಟೊಮೆಟೊ ಸಾಸ್ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ಬಿಟ್ಟು ಏನು ಮಾಡಿಟ್ಟಿದ್ದೀವಲ್ರಿ ಚಪಾತಿ ಉಂಡೆ ಫ್ರೈ ಮಾಡಿ ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಚಪಾತಿ ಮಂಚೂರಿ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಹುರ್ಕೋಬೇಕು, ಬಿಸಿ ಮಾಡ್ಕೋಬೇಕ್ರಿ ಎಲ್ಲ. ಈಗಿದು ರೆಡಿ ಆಗೈತೆ ನೋಡಿರಿ ಮಸ್ತಾಗೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಮತ್ತು ಬೇಕಂದ್ರೆ ಸ್ವಲ್ಪ ಮ್ಯಾಲಿಂದ ಕ್ಯಾಬೇಜ್ ಹಾಕೋಬೋದು ರೀ. ನನ್ನ ಮಕ್ಳಿಗೆ ಇಷ್ಟ ಅಂತ ನಾನು ಸ್ವಲ್ಪ ಹಾಕಿದ್ದೀನಿ. ನಾನು ಹಾಕಿಬಿಟ್ರು ಅವ್ರು ಮತ್ತೆ ಮ್ಯಾಲೆ ಸ್ವಲ್ಪ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ತಿಂತಾರೆ, ಮಸ್ತ್ ಹತ್ತುತ್ತೆ. ಕ್ಯಾಬೇಜ್ ಅಂದ್ರೆ ಇಷ್ಟ ಆಗ್ತೈತಲ್ಲ, ಅದಕ್ಕಂತೇಳಿ ಹಾಕಿದ್ದು. ಹಾಗಾದ್ರೆ ಮಸ್ತಾಗಿ ರೆಡಿ ಆಗೈತೆ ನೋಡಿರಿ ಪ್ಲೇಟ. ನಿಮಗೆ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಹೊಸದಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನನ್ನ ಮಕ್ಕಳಿಗಂತೂ ಇಷ್ಟ ಆಯಿತು. ಅವ್ರ ಖುಷಿಗೋಸ್ಕರನೇ ಮಾಡಿದ್ದಲ್ರಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು. ತಿನ್ನಕ್ಕೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಮಸ್ತ್ ಆಗುತ್ತೆ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ.